TEJ PRABHU NEWSಗೆ ಸ್ವಾಗತ. ಪಾನ್ಬುಡೆ ಬಂಧುಗಳ ಕಲ್ಯಾಣ ಮಹೋತ್ಸವ ಮಹಾಕಾರುಣಿಕ ತಥಾಗತ ಗೌತಮ ಬುದ್ಧ, ವಿಶ್ವಗುರು ಬಸವಣ್ಣನವರು, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪಾ ಬೆಳಕಿನಲ್ಲಿ ಇದೇ ಬಸವ ಶಕೆ 892ನೆಯ ಶರಣ ಸಮ್ಮತ ಗುರುವಾರ ದಿನಾಂಕ 29 ಮೇ 2025ರಂದು ಸಂಕೇಶ್ವರದ ಸಾಯಿ ಭವನದಲ್ಲಿ ಶರಣ ಸಮ್ಮತ ಸಮಯ ಮಧ್ಯಾಹ್ನ 12:30 ಗಂಟೆಗೆ ಗುರು ಲಿಂಗ ಜಂಗಮರ ಸಾಕ್ಷಿಯಾಗಿ ವೈವಾಹಿಕ ಜೀವನವನ್ನು ಮಾಂಗಲ್ಯ ಧಾರಣೆಯೊಂದಿಗೆ ಪ್ರತಿಜ್ಞಾಪೂರ್ವಕವಾಗಿ ಈ ಶುಭ ಕಲ್ಯಾಣ ಮಹೋತ್ಸವ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶರಣ ಬಸವ ಸ್ವಾಮೀಜಿ, ಶ್ರೀ ಚರಮೂರ್ತಿ ಚರತೇಶ್ವರ ವಿರಕ್ತ ಮಠ ಬಸವ ಬೆಳವಿ ಇವರು ಈ ಒಂದು ಕಲ್ಯಾಣ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ವಧುವರರಿಗೆ ಆಶೀರ್ವಾದ ಮಾಡಿದರು. ಬಸವರಾಜ್ ಜೊತೆ ನಳಿನಿ, ಪಂಕಜ ಜೊತೆ ಪರಶುರಾಮ್ ಇವರ ಕಲ್ಯಾಣ ಮಹೋತ್ಸವ ಅತಿ ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. ಈ ಒಂದು ಶರಣ ಶ್ರೀ ರವೀಂದ್ರ ಮಾರುತಿ ಪಾನ್ಬುಡೆ, ಶರಣ ಡಾಕ್ಟರ್ ಸುಖದೇವ್ ಮಾರುತಿ ಪಾನ್ಬುಡೆ, ಶರಣೆ ಶ್ರೀಮತಿ ಕಸ್ತೂರಿ ರವೀಂದ್ರ ಪಾನ್ಬುಡೆ, ಶರಣೆ ಶ್ರೀಮತಿ ಸಾವಿತ್ರಿ ಸುಖದೇವ್ ಪಾನ್ಬುಡೆ ಹಾಗೂ ಪಾನ್ಬುಡೆ ಬಂಧು ಬಳಗದವರು ಮತ್ತು ಅನೇಕ ಅಭಿಮಾನಿಗಳು ಮತ್ತು ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಹಾಗೂ ಅನೇಕ ಗಣ್ಯಮಾನ್ಯರು ಆಗಮಿಸಿ ವಧುವರರಿಗೆ ಆಶೀರ್ವಾದ ಮಾಡಿದರು. ಎಲ್ಲರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಚಿನ್ನರ ಅಭಿಲಾಷೆ, ಚಿರಂಜೀವ್ ಸಿದ್ಧಾರ್ಥ್, ಸಮೃದ್ಧಿ, ದಮ್ಮಯಾನಿ, ಸರ್ವೇಶ್, ಆರಾಧ್ಯ. ಯಶಸ್ವಿಯಾಗಿ ಕಲ್ಯಾಣ ಮಹೋತ್ಸವ ಜರುಗಿತು. TEJ PRABHU NEWS, Sankeshwar.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ, ಓಂ ಶ್ರೀ ಗುರು ಬಸವಲಿಂಗಾಯ, ಗುರು ಬಸವಲಿಂಗಾಯ ನಮಃ.
ತೆರೆಯ ಕಟ್ಟಿ, ಮೊಲ್ಲೆ ಮೊಲ್ಲೆಯ ತೆರೆಯ ಕಟ್ಟಿ, ಒಳಗೆ ಬಂದಿರೆ ನಮಗೆಯೋ ನಮ್ಮ ಕೋಣೆ. ಮದುವೆ, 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 ಮದುವೆ. ಮಸಾಲೆ ಮಾಡ್ತೀರಿ, ಹೂ ಉಣ್ಣಂಗಿಲ್ಲ, ಹೂ ಉಣ್ಣಂಗಿಲ್ಲ, ಅಕ್ಕಿ ಕಾಳು ಹಾಕಂಗಿಲ್ಲ. ಅಕ್ಕಿ ಯಾಕೆ ಹಾಕ್ಬಾರ್ದು ಅಂತಂದ್ರೆ, ಅಕ್ಕಿ ವರ್ಷಾನುಗಟ್ಟಲೆ ಇಟ್ಟು ಅದನ್ನ ಸಂಸ್ಕಾರ ಕೊಟ್ಟು ಪ್ರಸಾದ ಮಾಡಿ ಹಸಿವನ್ನ ಹಿಗ್ಗಿಸುವಂತ ವಸ್ತು ಅದು ಅಕ್ಕಿ. ಅದನ್ನ 10 ವರ್ಷ ಮಟ್ಟ ರಕ್ಷಣೆ ಮಾಡಿ ಊಟ ಮಾಡಬಹುದು. ಹೂವ ನೀವು ಏನು ಮಾಡಿದ್ರು ಇವತ್ತು ಒಂದ್ ಮಾಡ್ತಾ ಇರ್ತೈತಿ, ಅದು ಬಾಡಿ ಹೋಗ್ಬಿಡ್ತೈತಿ. ಅಕ್ಕಿ ಬೇಯಿಸಿದ್ರೆ ಉಣ್ಣಾಕ ಬರ್ತೈತಿ, ಹಸಿವನ್ನ ಹಿಗ್ಗಿಸ್ತೈತಿ. ಹೂವ ಬೇಕಾದಷ್ಟು ಸುಂದರ ಐತಿ ಅಂದ್ರೆ ಬಹಳ ಅಂದ್ರೆ ವಾಸನೆ ತಗೋ. ಬಸವಲಿಂಗಾಯ ನಮಃ. ಬುದ್ಧನನ್ನು ನೆನೆಸಿಕೊಂಡು, ಬಸವಣ್ಣನವರನ್ನು ನೆನೆಸಿಕೊಂಡು, ಸೌಂಡ್ ಕೊಡಪ್ಪ. ಬಾಳುವ ಸಮಾನತೆಯ ಹಕ್ಕನ್ನು ಕೊಟ್ಟ ಅಂಬೇಡ್ಕರನ್ನು ನೆನೆಸಿಕೊಂಡು ಇವತ್ತಿನ ದಿವಸ ನಾವು ನಮ್ಮ ಬದುಕಿನ ಮಹತ್ವದ ಕಾಲವಾದ ಸಂಸಾರಿಕ ಜೀವನಕ್ಕೆ ಬಾಳ ಸಂಗಾತಿಗಳಾಗಿ ಹೆಜ್ಜೆ ಇಡುತ್ತಿದ್ದೇವೆ. ವಿವಾಹವೆಂಬುದು, ಲಗ್ನವೆಂಬುದು ಎರಡು ದೇಹಗಳ ಸಂಬಂಧವಲ್ಲ, ಎರಡು ಆತ್ಮಗಳ, ಎರಡು ಪವಿತ್ರ ಹೃದಯಗಳ ಸಂಬಂಧವೆಂದು ತಿಳಿದು ಒಬ್ಬರಿಗೊಬ್ಬರು ಅರಿತುಕೊಂಡು ಸಹನೆಯಿಂದ, ತಾಳ್ಮೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಬದುಕುತ್ತೇವೆ. ಗುರು ಹಿರಿಯರನ್ನ ಗೌರವಿಸುತ್ತೇವೆ. ತಂದೆ ತಾಯಿ, ಅತ್ತೆ ಮಾವ ಇವರಲ್ಲಿ ದೇವರನ್ನು ಕಾಣುತ್ತೇವೆ. ಮೂಢನಂಬಿಕೆ, ಕಂದಾಚಾರ, ಜಾತೀಯತೆ ಇವುಗಳನ್ನು ಮಾಡದೆ ಮಾನವರೆಲ್ಲ ಒಂದೇ, ಕಷ್ಟದಲ್ಲಿದ್ದವರ.